ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಡ್ತಾರೆ, ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು ಆ ರೀತಿಯ ಒಂದು ಟಾಸ್ಕ್ ಇದಾಗಿರುತ್ತೆ. ಸೊ ಎಲ್ಲರೂ ಕೂಡ ಇವತ್ತು ಮಿಸ್ ಮಾಡದೆ ನೋಡಿ. ಕೋಪದ ತಾಪದ ಒಂದು ಮಡಿಕೆ ಹೊಡೆಯುವಂಥ ಸಮಯ ಇದಾಗಿರುತ್ತೆ. ಸೊ ನಿಮಗೆ ಯಾರ ಮೇಲೆ ಒಂದು ಕೋಪ ಇದೆ, ಅಸಮಾಧಾನ ಇದೆ, ಸೊ ಅವರಿಗಂತೂ ಡೈರೆಕ್ಟಾಗಿ ಹೊಡೆಯೋಕ್ಕಾಗಲ್ಲ. ಸೊ ಹೀಗಾಗಿ ಒಂದು ಮಣ್ಣಿನ ಮಡಿಕೆ ಇದೆ, ಅದನ್ನು ತಲೆ ಮೇಲೆ ಹಾಕಿ, ಅಂದರೆ ಗೊಂಬೆ ಇರುತ್ತಲ್ಲ, ಒಂದು ಗೊಂಬೆ ತಲೆ ಮೇಲೆ ಹಾಕಿ, ಸೊ ಅದನ್ನು ಮಡಿಕೆನ ಒಂದು ಕೋಲ್ನಲ್ಲಿ ತಗೊಂಡು ಹೊಡೀರಿ ಅಂತ. ಆಗ ಮೈಕಲ್ ಅವರು ತೆಗೆದುಕೊಂಡಂಥ ಫೋಟೋ ಯಾರ್ದು ಗೊತ್ತಾ? ನಿಜಕ್ಕೂ ಶಾಕ್ ಆಗುತ್ತೆ. ಡ್ರೋನ್ ಪ್ರತಾಪ್ ಅವರದ್ದು. ಮೊದಲಿಂದಲೂ ಕೂಡ ಡ್ರೋನ್ ಪ್ರತಾಪ್ ಅವರನ್ನು ಕಂಡ್ರೆ ಕೋಪದಲ್ಲೇ ಇರ್ತಾರೆ ಮೈಕಲ್ ಅವರು, ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವರ ಒಂದು ಮಡಿಕೆಗೆ ಪುಡುಪುಡಿ ಮಾಡ್ತಾರೆ, ಡ್ರೋನ್ ಪ್ರತಾಪ್ನ ಹೊಡೆದು ಹಾಕ್ತಾರೆ. ಸೊ ನಿಜಕ್ಕೂ ಬೇಸರವಾಗುತ್ತೆ ಡ್ರೋನ್ ಪ್ರತಾಪ್ಗೆ ಇದನ್ನ ನೋಡಿ. ನಂತರ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂದರೆ ಇವತ್ತು ಗೊತ್ತಾಗುತ್ತೆ. ಸುದೀಪ್ ಅವರು ಒಂದು ಒಳ್ಳೆ ಟಾಸ್ಕನ್ನು ಕೊಟ್ಟಿದ್ದಾರೆ. ಸುದೀಪ್ ಸರ್ ಕೊಡುವಂಥ ಟಾಸ್ಕ್ ವೀಕೆಂಡ್ನಲ್ಲಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ನೀವು ಕೂಡ ಇಷ್ಟಪಟ್ಟರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಾಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟನಾ, ಇವರು ಫಿನಾಲೆಗೆ ಬರಬೇಕು ಬೇಡವ ಎಂಬುದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.